ನಮಸ್ಕಾರ ಸ್ನೇಹಿತರೆ, FD public YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಟಿಎಪಿಸಿಎಂಎಸ್ ಅಧ್ಯಕ್ಷರಾಗಿ ಎಂ.ಆರ್. ಅನಿಲ್‌ಕುಮಾರ್ ಅವರು ಅವಿರೋಧ ಆಯ್ಕೆ. ಚನ್ನರಾಯಪಟ್ಟಣ ತಾಲೂಕಿನ ವ್ಯವಹಾರೋತ್ಪನ್ನ ಮಾರುಕಟ್ಟೆಯ ಸಹಕಾರಿ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ಬುಧವಾರ ನಡೆದ ಚುನಾವಣೆಯಲ್ಲಿ ಸತತ ಎರಡು ಬಾರಿ ನಿರ್ದೇಶಕರಾಗಿ ಮರಗೂರು ಗ್ರಾಮದ ಎಂ.ಆರ್. ಅನಿಲ್‌ಕುಮಾರ್ ಅವರು ಅವಿರೋಧ ಆಯ್ಕೆಯಾಗಿದ್ದಾರೆ. ತಾಲೂಕಿನ ವ್ಯವಹಾರೋತ್ಪನ್ನ ಮಾರುಕಟ್ಟೆಯ ಸಹಕಾರಿ ಸಂಘದ ಹಿಂದಿನ ಅಧ್ಯಕ್ಷರು ಚಂದ್ರಕಲಾ ಮಂಜೇಗೌಡ ಅವರು ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿ ಕಾರಣ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಸಹಕಾರಿ ಸಂಘದ ಇಲಾಖೆ ಬುಧವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ಎಂ.ಆರ್. ಅನಿಲ್‌ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ FD public YouTube ಚಾನಲ್ನೇ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಹೊಡೆಯೋದು ಮಾತ್ರ ಮರೀಲೇಬೇಡಿ. ಧನ್ಯವಾದ.
ಮಾರಾಟ ಮಹಾಮಂಡಳಿ ವತಿಯಿಂದ ಸಿ.ಎನ್. ಪುಟ್ಟಸ್ವಾಮಿಗೌಡರು ಕೂಡ ರಾಜ್ಯ ನಿರ್ದೇಶಕರಾದ ಮೇಲೆ ಈ ತಾಲೂಕಿಗೆ ಸುಮಾರು 1 ಕೋಟಿ ರೂಪಾಯಿ ಒಂದು ಫ್ರೀಯಾಗಿ ಅನುದಾನವನ್ನು ಒದಗಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಟಿಎಪಿಸಿಎಂಎಸ್ಗೂ ಕೂಡ ಸುಮಾರು 30ಕ್ಕಿಂತ 30 ಲಕ್ಷಕ್ಕಿಂತ ಹೆಚ್ಚು ಅನುದಾನವನ್ನು ಕಟ್ಟಡದ ನಿರ್ಮಾಣಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅನಿಲ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಟಿಎಪಿಸಿಎಂಎಸ್ ಇನ್ನೂ ಕೂಡ ಗಣನೀಯವಾದಂಥ ಸಾಧನೆಯನ್ನು ಮಾಡಲಿ ಅಂತ ನಾನು ಶುಭ ಹಾರೈಕೆಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ಟಿಎಪಿಸಿಎಂಎಸ್ನ ನೂತನ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದಂಥ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಸೇವೆಯನ್ನು ಸಲ್ಲಿಸಿ ಕಳೆದ ಅವಧಿನಲ್ಲಿ ಸಹಕಾರಿ ರತ್ನ ಅಂತಲೇ ಪ್ರಶಸ್ತಿ ಪಡೆದಂಥ ನನ್ನ ನೆಚ್ಚಿನ ನಾಯಕರಾದಂಥ ನಮ್ಮ ಬಾಲಣ್ಣ ಅವರಿಗೆ ನಾನು ವಿಶೇಷವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಹಾಗೂ ನಮ್ಮೆಲ್ಲ ನಿರ್ದೇಶಕರುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ನಾಯಕರು ಹೇಳಿದ ಹಾಗೆ ಟಿಎಪಿಸಿಎಂಎಸ್ ನಡೆದು ಬಂದ ಹಾದಿಯನ್ನ ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದರು. ಈ ಜಾಗದಲ್ಲಿ ನಮ್ಮ ಕರ್ನಾಟಕದ ಮಾಜಿ ಮಂತ್ರಿಗಳು, ಈ ಮುತ್ಸದ್ದಿ ರಾಜಕಾರಣಿಗಳಂತ ಶ್ರೀಕಂಠಯ್ಯನವರು ಕೂಡ ಈ 14 ವರ್ಷಗಳ ಕಾಲ ಈ ಜಾಗದಲ್ಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲದ ಅಧ್ಯಕ್ಷರು ಕೂಡ, ಮಾರಾಟ ಸಹಕಾರ ಮಹಾಮಂಡಲದ ಅಧ್ಯಕ್ಷರು ಕೂಡ ಕಾರ್ಯವನ್ನು ನಿರ್ವಹಿಸಿದರು. ಅಂತ ಈ ಒಂದು ಸ್ಥಾನದಲ್ಲಿ ನನ್ನನ್ನು ಇವತ್ತು ಅಧ್ಯಕ್ಷನಾಗಿ ನಮ್ಮ ಶಾಸಕರನ್ನ ಆಯ್ಕೆ ಮಾಡೋದು ನಮಗೆ ತುಂಬ ಸಂತೋಷ ತಂದಿದೆ. ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೇನೆ.
ಈ ಒಂದು ಹುದ್ದೆ ಕವಿ ರಾಘವಾಂಕ ಒಂದ್ ಕಡೆ ಮಾತಾಡ್ತಾನೆ, ನೀವು ಮುಡಿಗೆ ಹೂವ ತಾರನೆ ಹೊರತು ಹುಲ್ಲ ತಾರನೆ ಅಂತ. ನಾನು ನಮ್ಮ ಈ ವಿಶ್ವಾಸವಿಟ್ಟು ನನ್ನ ಮೇಲೆ ಒಂದು ಅಧ್ಯಕ್ಷ ಮಾಡಿರೋ ಒಂದು ವಿಶ್ವಾಸಕ್ಕೆ ನಾನು ಕೂಡ ನಮ್ಮ ನಾಯಕರಿಗೆ, ನಮ್ಮ ಪಕ್ಷಕ್ಕೆ, ನಮ್ಮ ಈ ಒಂದು ಸಹಕಾರ ಸಂಸ್ಥೆಗೆ ಒಳ್ಳೆಯ ಹೆಸರು ಬರ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನ ಮಾಡ್ತೇನೆ. ಮೊದಲೇ ನಮ್ಮ ನಾಯಕರು ಹೇಳಿದ ರೀತಿಯಲ್ಲಿ ನಾನು ಕೂಡ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಈಗಾಗಲೇ 20 ವರ್ಷ ಮುಗಿದಿದೆ. 20 ವರ್ಷದ ಹಿಂದೆನೇ ಕೂಡ 2005ರಲ್ಲಿ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಅವ್ರ ಸಹಕಾರದಿಂದ ನಾನು ಮರಗೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಇವತ್ತವರೆಗೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮತ್ತೆ ಅವ್ರ ಸಹಕಾರದಿಂದ ನಾನು ಕೂಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಯಂಶೂರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ, 4 ಬಾರಿ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಆಯ್ಕೆಯಾಗಲಿಕ್ಕೆ ಅವರ ಪಾತ್ರ ಕೂಡ ಬಹುಮುಖ್ಯ ಇದೆ. ಎಲ್ಲರೂ ಕೂಡ ಹೇಳೋದು, ಯಾಕೆ ನೀನು ಎರಡನೇ ಬಾರಿ ಅಲ್ಲಿ TAPCMS ಅಧ್ಯಕ್ಷ ಆಗಿದೆ, ಯಾಕೆ ನನ್ನ ಸ್ನೇಹಿತರು ಹಿತೈಷಿಗಳು ಎಲ್ಲರೂ ಕೂಡ ಅಣ್ಣ ನಿನ್ನ ಯಾಕೆ ಇನ್ನೂ ಅಧ್ಯಕ್ಷ ಮಾಡ್ತಿಲ್ಲ ಅದು ಕಾಲ ಕೂಡ. ಯಾಕಂದ್ರೆ ಅವರು ಕೂಡ ಈ ರಾಜಕಾರಣದಲ್ಲಿ ಒತ್ತಡದಲ್ಲಿ ಎಲ್ಲರಿಗೂ ಕೂಡ ಸಾಮಾಜಿಕ ನ್ಯಾಯವನ್ನ ಕಲ್ಪಿಸ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ. ನಾನು ಮೊದಲೇ ಅವ್ರು ಬರೋಕ್ಕಿಂತ ಮುಂಚೆನೇ ಹೇಳ್ದಂಗೆ ಇವತ್ತು ಈ ನಮ್ಮ ಒಂದು TAPCMS ಮಹಿಳಾ ಅಧ್ಯಕ್ಷನೇ ಕಂಡಿರ್ಲಿಲ್ಲ. ಒಂದು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಈ 2 ಅವಧಿನಲ್ಲಿ, ಈ 10 ವರ್ಷಗಳ ಅವಧಿನಲ್ಲಿ ಅವರು 3 ಅವಧಿಗೆ ಮಹಿಳಾ ಅಧ್ಯಕ್ಷನು ಕೂಡ ಆಯ್ಕೆ ಮಾಡಿದ್ದಾರೆ.